ಇದು ವ್ಯವಸ್ಥೆ ಸಾರಿಗೆ ಇಲಾಖೆಯದ. ಕೋಡಬಾಳ ಇಂದ ಹಾವೇರಿ ಮುಟ್ಟಬೇಕಾದ್ರೆ ಈ ತರ ಸಮಸ್ಯೆ ಇದೆ ಜನಸಾಮಾನ್ಯರು ವಿದ್ಯಾರ್ಥಿಗಳು ನೋಡಿ. ಬಾಗಿಲದಲ್ಲಿ ಒಂಟಿ ಗಾಲಿಯಲ್ಲಿ ನಿಂತ್ಕೋಬೇಕು ವಿದ್ಯಾರ್ಥಿಗಳು. ನೋಡ್ರಿ ಸಮಸ್ಯೆ ನೋಡ್ರಿ. ಇದಕ್ಕೆ ಯಾವಾಗ ಮುಕ್ತಿ ಹಾಡ್ತಾರೆ ಇವರು ಸಾರಿಗೆ ಇಲಾಖೆಯವರು? ಪ್ರತಿನಿತ್ಯ ಎಷ್ಟೋ ಮಂದಿ ಎದ್ದು ಬಿದ್ದು ಸತ್ತು ಹೋಗುತ್ತಾರೆ. ಆದ್ರೆ ಇಲ್ಲಿವರೆಗೆ ಎಚ್ಚೆತ್ತುಕೊಂಡಿಲ್ಲ ಸಾರಿಗೆ ಇಲಾಖೆಯವರು. ಈಗಂತೂ ಬಸ್ ಆ ಕಡೆ ಹೋಗಿದ್ದು ಆ ಕಡೆನೇ, ಈ ಕಡೆ ಹೋಗಿದ್ದು ಆ ಕಡೆನೇ ಕೆಟ್ಟು ರಸ್ತೆದಲ್ಲಿ ನಿಂತ್ಕೊಂಡು ಕಂಟ್ರೋಲ್ ಅವ್ರು ಕೇಳಿದರೆ ಬಸ್ ಕೆಟ್ಟವು ಅಂತ ಹೇಳುತ್ತಾರೆ. ಇಲ್ಲಿವರೆಗೂ ಬಗೆಹರಿಲಾದ ಸಮಸ್ಯೆ ಇದೆ ನಮ್ಮ ಹಾವೇರಿ ಡಿಪೋ. ಏನು ಮಾಡ್ತಿದ್ದಾರೆ ಇವರು? ಜಿಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳು, ಸಾರಿಗೆ ಉಸ್ತುವಾರಿ, ಸಾರಿಗೆ ಇಲಾಖೆಯವರು, ಸಾರಿಗೆ ಸಚಿವರು, ಎಲ್ಲ ಇಲಾಖೆ ಇಟ್ಟೈತಿ ಒಬ್ಬೊಬ್ಬರನ್ನ. ಅವ್ರಿಗೆಲ್ಲ ನೋಡಿದರೆ ಎಮ್ ಎಲ್ ಎಗಳು ಅದಾರ, ಎಂ ಪಿಗಳು ಇದ್ದಾರೆ ಒಬ್ಬ ಜನಸಾಮಾನ್ಯರಿಗೆ. ಆದ್ರೆ ಇವರೆಲ್ಲ ಯಾರ ಮೇಲೆ ಇದ್ದಾರೆ ಅನ್ನೋದು ಒಂದು ಅರ್ಥ ಆಗ್ತಾ ಇಲ್ಲ. ಇವರು ಸಂಬಳಕ್ಕೆ ಮಾತ್ರ ಇದ್ದಾರೆ. ಸಂಬಳ ಬರಬೇಕು, ಗಿಂಬಳ ಬರಬೇಕು, ಕಮಿಷನ್ ಬರಬೇಕು. ಇವರೆಲ್ಲ ಮಕ್ಕಳು ಫಾರಿನಲ್ಲಿ ಹೆಲಿಕಾಪ್ಟರ್ ವಿಮಾನದಲ್ಲಿ ಅಡ್ಡಾಡಿದ್ರೆ ನಾವು ಓಟ್ ಹಾಕದವರು ಅಂತಾರು ಈ ಥರ ಒಂಟಿಗಾಲಲ್ಲಿ ನಿಂತ್ಕೊಂಡು ಸತ್ರು ಚಿಂತಿಲ್ಲ, ರಸ್ತೆದಲ್ಲಿ ಬಿದ್ದರೂ ಚಿಂತಿಲ್ಲ, ಈ ಥರ ಓಡಾಡ್ಬೇಕು ಮಕ್ಕಳು. ಈ ಥರ ಸಮಸ್ಯೆ ಇದೆ. ಇದು ಇಲ್ಲಿವರೆಗೆ ಬಗೆಹರಿಸಲಾಗದಂಥ ಸಾರಿಗೆ ಇಲಾಖೆ ಇದೆ. ಅದು ನಮ್ಮ ಉತ್ತರ ಕರ್ನಾಟಕದ ಗಡಿಗೆನಿಸಿದ್ದಾರೆ. ಒಂದು ಸಾರಿಗೆ ಇರ್ಬೋದು, ಒಂದು ರೋಡ್ ಇರ್ಬೋದು, ಏನು ವ್ಯವಸ್ಥೆ ಮಾಡಿಲ್ಲ. ಬೇರೆ ಜಿಲ್ಲೆದಲ್ಲಿ, ಬೇರೆ ತಾಲೂಕಲ್ಲಿ ಸುಮಾರು ಚೆನ್ನಾಗಿ ಮಾಡಿದ್ದಾರೆ ರೋಡ್ ಇರ್ಬೋದು, ಸಾರಿಗೆ ಇಲಾಖೆ. ನಮ್ಮ ಹಾವೇರಿ ಜಿಲ್ಲೆ ಅಂತ ಪರಿಸ್ಥಿತಿ ಎಲ್ಲಿ ಇಲ್ಲ. ಒಂದು ಬೇರೆ ತಾಲೂಕಿನಲ್ಲಿ ರೋಡ್ ಚೆನ್ನಾಗಿಲ್ಲ, ಒಂದು ಬಸ್ ಸರಿ ಇಲ್ಲ, ಕೆಟ್ಟು ನಿಂತಿರುವ ಬಸ್ಸುಗಳು ಹೆಚ್ಚಿಗೆ ಆಗಿದ್ದಾವೆ. ಇವನ್ನೆಲ್ಲ ಯಾವಾಗ ಹಾಕ್ತಾರೆ ನೋಡ್ಬೇಕು.